ದಾನಮ್ಮ ಅನ್ನುವಂತಹ 13 ವರ್ಷದ ಒಬ್ಬ ಹುಡುಗಿಯನ್ನ ಬಿಜಾಪುರದಲ್ಲಿ ಈ ಸಂಘ ಪರಿವಾರದ ಅಂದ್ರೆ ಅವ್ರು ಸಾಹೇಬ್ರು ಹೇಳಿದ್ರು ಅವಾಗೆ, ನೀವು RSS ಹೆಸರು ಹೇಳಬಾರ್ದು ಅಂತ. ನಾನು ಭಯ ಪಟ್ಕೊಂಡು ಹೇಳ್ತೀನಿ. RSSನವರು 6 ಜನ ಹುಡುಗರು, ನೀವ್ ಹಿಂಗೆಲ್ಲ ಕಿರ್ಚಾಡಿದ್ರೆ ಸಾಹೇಬ್ರು ಕೋಪ ಮಾಡ್ಕೊತಾರೆ, ಮತ್ತೆ ನನಗೆ ಭಯ ಆಗ್ತದೆ ನೋಡಿ ಹೇಳಿದ್ದೀನಿ. RSSನವರು, ಸಂಘ ಪರಿವಾರದವರು, ಭಯೋತ್ಪಾದಕರು 6 ಜನ ಸೇರ್ಕೊಂಡು ದಲಿತ ಸಮುದಾಯದ ನನ್ನ ಮಗಳ ಸಮಾನ ಹುಡುಗಿನ ಮಾಡ್ಬಿಟ್ರು. ನನಗೆ ಎಷ್ಟು ಭಯ ಅಂದ್ರೆ ತುಂಬಾ ಭಯ ಪಟ್ಕೊಂಡು ಬಿಜಾಪುರ ಕೊಡೋಗ್ಬಿಟ್ಟೆ ನಾನು, ನಮ್ಮೂರ್ ಬಿಟ್ಟು ಬಿಜಾಪುರಕ್ಕೆ. ಬಿಜಾಪುರದಲ್ಲಿ ಅಲ್ಲಿನ ಪೊಲೀಸ್ನವ್ರು ಹೇಳಿದ್ರು, ನೀನೇನಾದ್ರೂ ಬಿಜಾಪುರಕ್ಕೆ ಕಾಲಿಟ್ರೆ ನಿನ್ನನ್ನ ಹಿಡ್ಕೊಂಡೋಗಿ ಜೈಲು ಬಿಟ್ಬಿಡ್ತೀವಿ ಅಂತ. ನಾನು ಯಾವತ್ತೂ ಜೈಲು ನೋಡಿರ್ಲಿಲ್ಲ. ಅಣ್ಣ ಅಣ್ಣ ಒಂದ್ಸರಿ ಜೈಲು ತೋರಿಸು ಅಂತ ಬಿಜಾಪುರಕ್ಕೆ ಹೋದೆ. ಬಿಜಾಪುರದ ಎಲ್ಲ ನನ್ನ ಒಡನಾಡಿಗಳು, ಎಲ್ಲ ದಲಿತ ಸಮುದಾಯದ ಬಂಧುಗಳು, ಅಣ್ಣ ತಮ್ಮಂದ್ರು ಎಲ್ಲ ಸೇರ್ಕೊಂಡ್ರು. ನಾನು ಕೂಡ ಅವರಲ್ಲಿ ಒಬ್ಬನಾದೆ. ನೆಕ್ಸ್ಟ್ ಡೇ ಬಿಜಾಪುರದಲ್ಲಿ ತುಂಬಾ ಕಮ್ಮಿ ಬೆರಳೆಣಿಕೆ ಜನ, ಬರೀ 5-6 ಲಕ್ಷ ಜನ ಸೇರ್ಕೊಂಡು ಇಡೀ ಬಿಜಾಪುರನ ಬಂದ್ ಮಾಡಿದ್ರು. ನನಗೆ ಅಷ್ಟೊಂದು ಭಯ, ಸಿಕ್ಕಾಪಟ್ಟೆ ಭಯ. 5-6 ಲಕ್ಷ ಜನ ಅಷ್ಟೇ ಸೇರ್ಕೊಂಡಿದ್ದು. ಇಡೀ ಬಿಜಾಪುರ ಮಾತೇ ಆಡ್ಲಿಲ್ಲ, ಸೈಲೆಂಟ್ ಆಗಿತ್ತು. ಅದಾದ್ಮೇಲೂ ಕೂಡ ಅಲ್ಲಿನ IG ಮತ್ತೆ SP ಆ ಮಗಳು ದಾನಮ್ಮನ ಸಾವಿಗೆ ನ್ಯಾಯ ಕೊಡುವಂತ ಕೆಲಸವನ್ನ ಮಾಡ್ಲಿಲ್ಲ. ಅಲ್ಲಲ್ಲಿ ಮಾತಾಡ್ಬೇಡಿ, ಅಲ್ಲಲ್ಲಿ ಮಾತಾಡ್ಬೇಡಿ. ಹಲೋ, ಏನ್ ಕೆಲಸ ಏನ್ ಹೇಳಿ, ಯಾಕಪ್ಪ ಏನ್ ಸಮಾಚಾರ, ಮಾತಾಡ್ಬೇಡಿ, ಸುಮ್ಮನೆ. ಅಲ್ಲಿನ SP ಮತ್ತೆ IG ಅವರು ಆ ಮಗಳು ದಾನಮ್ಮನ ಸಾವಿಗೆ ನ್ಯಾಯ ಕೊಡುವಂತ ಕೆಲಸವನ್ನ ಮಾಡ್ಲಿಲ್ಲ. ನನಗೆ ಮತ್ತೆ ಬೇಜಾರಾಯ್ತು, ಮತ್ತೆ ಭಯ ಆಯ್ತು ನನಗೆ. ಮತ್ತೆ ಬಿಜಾಪುರಕ್ಕೆ ಹೋದೆ. ಮತ್ತೆ ಬಿಜಾಪುರಕ್ಕೆ ಹೋಗಿ, ಅದು ಜನವರಿ 9ನೇ ತಾರೀಕು ಅಂತ ಅನ್ಕೊಂತೀನಿ, ಬಿಜಾಪುರ ಬಂದ್ಗೆ ಕರೆ ಕೊಡ್ತೀನಿ ಅಂತ ಹೇಳಿದೆ. ಬಿಜಾಪುರ ಬಂದ್ ಕರೆ ಕೊಡ್ತೀನಿ ಅಂತ ಹೇಳಿ ಇಡೀ ಕರ್ನಾಟಕದ ಎಲ್ಲ ಹೋರಾಟಗಾರನ ಬಿಜಾಪುರಕ್ಕೆ ಆಹ್ವಾನಿಸಿದೆ. ಕರ್ನಾಟಕದ ಸಮಸ್ತ ಹೋರಾಟಗಾರ ತಂಡ ಸಾವಿರಾರು ಸಂಖ್ಯೆಯಲ್ಲಿ ಬಿಜಾಪುರಕ್ಕೆ ಬಂದ್ರು. ನನಗೆಷ್ಟು ಭಯ ಅಂದ್ರೆ, ಓ ಈ ನನ್ನ ಮಗನ ಬೆಳಗ್ಗೆವರೆಗೂ ಬಿಟ್ರೆ ಬಿಜಾಪುರ ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ರಾತ್ರಿ 11:30ಗೆ ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡ್ತಾ ಜೈಲು ಬಿಟ್ಬಿಟ್ರು. ನನಗೆ ಅಷ್ಟೊಂದು ಭಯ. ನನ್ನನ್ನು ಆಚೆ ಬಿಟ್ರೆ ಬಿಜಾಪುರದಲ್ಲಿ ನ್ಯಾಯಕ್ಕಾಗಿ ದೊಡ್ಡ ಧ್ವನಿ ಎದ್ದೇಳುತ್ತೆ ಅಂತ ಭಯ ಬಿದ್ದು ನನ್ನನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದು ಪೊಲೀಸ್ನವರು, ನಾನಲ್ಲ ಭಯ ಬಿದ್ದಿದ್ದು. ಅರ್ಥ ಆಯ್ತಲ್ಲ? ನಿಮ್ಗೆ ಕನ್ಫ್ಯೂಸ್ ಅಲ್ವಾ, ಉಲ್ಟಾ ಉಲ್ಟಾ ಮಾತಾಡ್ತೀನಿ ಅಂತ? ನೀನು ಯಾರೋ ಉಲ್ಟಾ ಪಾರ್ಟಿ ಹಿಂಗ್ ಹಿಂಗ್ ಮಾತಾಡ್ತಾರೆ, ಉಲ್ಟಾ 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 ಅಂತ. ನಾವ್ ಹಂಗೇನೆ. ನನಗೆ ಬಾಬಾ ಸಾಹೇಬರು ಗೊತ್ತು, ಟಿಪ್ಪು ಸುಲ್ತಾನು ಗೊತ್ತು.
ನೇರವಾಗಿ ಗುಂಡು ಹೊಡೆದಂಗೆ ಮಾತಾಡೋದು ಗೊತ್ತು, ಗುಳಿಗೆ ತಿನ್ಸೋದು ಗೊತ್ತು. ಈಗ ಸಾಹೇಬ್ರು ಹೇಳಿದ್ರೆ, ನಾನು ಸಾಹೇಬ್ರೆ ಅಂತಾನೆ ಮಾತಾಡ್ಬೇಕು, ಯಾಕಂದ್ರೆ ಸರ್ಕಾರಿ ನೌಕರರವರು, ಹಿರಿಯ ಅಧಿಕಾರಿಗಳು, ಅವರಿಗೆ ಗೌರವ ಕೊಟ್ಟು ಮಾತಾಡ್ಬೇಕು. RSS ವಿರುದ್ಧ ಮಾತಾಡಬಾರ್ದು. SDPI RSS ವಿರುದ್ಧ ನೋಡಿ ಇಲ್ಲಿ ಮಾತಾಡ್ಬಿಟ್ಟಿದ್ದಾರೆ ಅಂತ ವಿಡಿಯೋ ತೋರಿಸಿ ನನಗೆ ಹೇಳಕ್ ಬಂದ್ರು. ಅದಕ್ಕೆ ನಾನೇನ್ ಮಾಡ್ತೀನಿ ಅಂತಂದ್ರೆ, ಹೌದು, RSS ವಿರುದ್ಧ ನಾನು ಮಾತಾಡಲ್ಲ. RSSಗೆ ಆಪೋಸಿಟ್ ಯಾರು? ಕಾಂಗ್ರೆಸ್ನವರು. ಇಲ್ಲಿನ ಶಾಸಕ ಯಾರು? HK Patil, ಕಾನೂನು ಸಚಿವರು. ಆ ಕಾನೂನು ಸಚಿವರಿಗೆ ಹೇಳ್ತೀನಿ, ಕಾನೂನು ಸಚಿವರೇ ಸರಿಯಾಗಿ ಕಾನೂನನ್ನ ಪಾಲನೆ ಮಾಡಿ ನಿಮ್ ತಾಲೂಕಿನಲ್ಲಿ, ನಿಮ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸರಿಯಾಗಿ ಕಾನೂನು ಪಾಲನೆ ಮಾಡಿ. ಅವ್ರು ಕೇಳ್ತಾರೆ HK Patil, ಯಾಕಪ್ಪ ನನಗೆ ಸಂಬಂಧ ಇಲ್ದರ ವಿಚಾರ ಹೋಗಿ ನಮ್ಮೂರಲ್ಲಿ ಮಾತಾಡಿದ್ಯಾ, ಅಲ್ಲಿ ಬೆಳಗಾವಿ ಸಿಗ್ತಾರೆ, ಬರೋವರೆಗೂ ರೋಡಲ್ಲಿ ಕೂತಿರ್ತೀವಲ್ಲ, ಯಾಕಂದ್ರೆ ಇಲ್ಲಿ ಇನ್ಸ್ಪೆಕ್ಟರ್ ಹೇಳೋರು ನನಗೆ ನೀನು RSS ವಿರುದ್ಧ ಮಾತಾಡಬಾರ್ದು ಅಂತ. ನಾನು ಹೇಳ್ತೀನಿ HK ಪಾಟೀಲ್ರಿಗೆ, ಸಾಹೇಬ್ರೆ ನಿಮ್ ಇನ್ಸ್ಪೆಕ್ಟರ್ ಸಾಹೇಬ್ರು ನನಗೆ ಹೇಳೋರೆ RSS ವಿರುದ್ಧ ಮಾತಾಡಬಾರ್ದು ಅಂತ. RSS ವಿರುದ್ಧ ಮಾತಾಡಬಾರ್ದು ಅನ್ನುವಂತಹ ಒಂದು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿಯನ್ನ ನೀವು ಕಾಂಗ್ರೆಸ್ನವ್ರು ಏನಾದ್ರು ಹೇರಿದ್ದೀರಾ? ನಿಮ್ಗೆ ಕಾನೂನಲ್ಲಿ ಅರಿವಿದ್ಯಾ? ಕಾನೂನು ಗೊತ್ತಾ ನಿಮ್ಗೆ HK ಪಾಟೀಲ್ರೇ? ಯಾಕಪ್ಪ ಅಂತ ಕೇಳ್ತಾರೆ. ನಿಮ್ ಇನ್ಸ್ಪೆಕ್ಟರ್ ಹೇಳಿದ್ರು RSS ವಿರುದ್ಧ ಮಾತಾಡಬೇಡ ಅಂತ, ಅದಕ್ಕೆ ಕಾಂಗ್ರೆಸ್ ವಿರುದ್ಧ ಮಾತಾಡ್ತೀನಿ ಅಂತ ಹೇಳ್ತೀನಿ ಅವ್ರಿಗೆ. ಆಮೇಲೆ ಸಾಹೇಬ್ರಿಗೆ ಹೇಳೋದು, ನಮ್ಮ ಹುಡುಗನ ಒಂದು ಮೊಬೈಲ್ ಕಿತ್ಕೊಂಡು ಹೋಗ್ಬಿಟ್ರು. ಈಗ ಆ ಮೊಬೈಲ್ ಕಿತ್ಕೊಂಡು ಹೋದಂತಹ ಆ ಹಿರಿಯ ಅಧಿಕಾರಿ, ಬಹಳ ದೊಡ್ಡ ಹಿರಿಯ ಅಧಿಕಾರಿಗೆ ಹೇಳ್ತೀನಿ, sir, violation of preventive act, ತಪ್ಪಾಗಿ ಹೇಳಿದಲ್ವ ಅದು? ಪ್ರೈವೇಸಿ ಆಕ್ಟ್ ಅದು, ನೋಡೋಣ ಅಂತ. ಪ್ರೈವೇಸಿ ಆಕ್ಟ್, ಯಾವುದೇ ಒಬ್ಬ ವ್ಯಕ್ತಿಯ ಪ್ರೈವೇಸಿ ಅನ್ನ ನಾವು ವೈಲೇಟ್ ಮಾಡಿದ್ರೆ ಆಕ್ಟ್ ಏನ್ ಹೇಳುತ್ತೆ ಅಂದ್ರೆ, ಆರ್ಟಿಕಲ್ ನಂಬರ್ 21, 21 ಕನ್ನಡದಲ್ಲಿ ಹೇಳ್ತೀನಿ. ಆ ಆರ್ಟಿಕಲ್ ನಂಬರ್ 21 ಏನ್ ಹೇಳುತ್ತೆ ಅಂತಂದ್ರೆ, ಯಾರದೇ ವೈಯಕ್ತಿಕವಾದಂತಹ ಅವರ ಪ್ರೈವೇಸಿಯನ್ನ ನೀವು ಅತಿಕ್ರಮಣ ಮಾಡಿದ್ರೆ, ಅವರ ಮೊಬೈಲ್ ನ ಅವರ ಅನುಮತಿ ಇಲ್ಲದೆ ವಶಪಡಿಸ್ಕೊಂಡ್ರೆ, ಅವರ ಮೊಬೈಲ್ ನ ನೀವು ನೋಟಿಸ್ ಕೊಡದೆ ವಶಪಡಿಸ್ಕೊಂಡ್ರೆ, ಯಾವುದೇ ಪ್ರಕರಣ ದಾಖಲಾಗದೆ, ಯಾವುದೇ ಆಧಾರ ಇಲ್ಲದೆ ಅವನ ಯಾವುದೇ ರೀತಿಯಾದಂತಹ ಮೊಬೈಲ್ ಮತ್ತು ಎಲೆಕ್ಟ್ರಾನಿಕ್ ಐಟಮ್ಗಳನ್ನ ನೀವು ವಶಪಡಿಸ್ಕೊಂಡ್ರೆ, ಆರ್ಟಿಕಲ್ ನಂಬರ್ 21 ಹೇಳುತ್ತೆ ನಿಮ್ಗೆ 2 ವರ್ಷ ಶಿಕ್ಷೆ, 20,000 ದಂಡ. ಈಗ ನೀವು ಮೊಬೈಲ್ನ ನೀವು ಕಿತ್ಕೊಂಡಿದ್ದು ವಿಡಿಯೋ ರೆಕಾರ್ಡ್ ನಮ್ಮ ಹತ್ರ ಇದೆ. HK Patil ಕೇಳ್ತೀನಿ, ಕಾನೂನು ಸಚಿವರೇ, ಸ್ವಾಮಿ ಆರ್ಟಿಕಲ್ ಏನಾದ್ರು ನಾನು ತಪ್ಪಾಗಿ ಹೇಳಿದ್ರೆ ಸರಿಯಾಗಿ ಹೇಳ್ಕೊಡಿ ಅಂತ HK Patil ಕೇಳ್ತೀನಿ. ಕೇಳೇ ಕೇಳ್ತೀನಿ, ನಾನು ಏನ್ ಮಾತಾಡ್ತೀನಿ ಅದನ್ನೇ ಮಾಡೋನೆ, ಬಿಡಲ್ಲ. ಆಮೇಲೆ ನೀವು ಇದನ್ನೇ ಮಾತಾಡಬೇಕು, ಇಂಥದ್ದು ಮಾತಾಡಬಾರ್ದು ಅನ್ನುವಂತಹ ರೆಸ್ಟ್ರಿಕ್ಷನ್ ನನಗೆ ಹೇರೋದ್ರ ಮೂಲಕ ಇನ್ಸ್ಪೆಕ್ಟರ್ ಸಾಹೇಬರು article number 19 of 1 of A right to speech ಅದನ್ನ ವೈಲೇಟ್ ಮಾಡಿದ್ದಾರೆ. ನನ್ನ ಕಂಪ್ಲೇಂಟ್ ಅಲ್ಲಿ ಇದನ್ನು ಕೂಡ ಸೇರಿಸ್ತೀನಿ.
ಹಾಗೆ ನನ್ನ ಜೊತೆನಲ್ಲಿ ನನ್ನ SDPI ನ ಒಡನಾಡಿ, ನನ್ನ ಸಂಗಾತಿ, ಇಲ್ಲಿನ SDPI ನ ಮುಖಂಡನಿಗೆ, ಇನ್ನು ಮುಂದೆ ನೀವು ನನ್ನ ಮಾತು ಕೇಳಲಿಲ್ಲ ಅಂದ್ರೆ ನೋಡಿ ನಾನು ಪರ್ಮಿಷನ್ ಕೊಡೋದು ಇದೋದು ಮತ್ತೇನೋ ಈ ಕಾರ್ಯಕ್ರಮನ ಇಲ್ಲೇ ಎಲ್ಲ ಎತ್ಬಿಡ್ತೀನಿ ಈಗಲೇ ಅನ್ನೋದ್ರ ಮೂಲಕ ನನಗೆ ಮೆಂಟಲಿ ಹರಾಸ್ ಮಾಡಿದ್ದಾರೆ. ನನಗೆ ಮೆಂಟಲಿ ಹರಾಸ್ ಮಾಡಿದ್ದಾರೆ. ಮೆಂಟಲಿ ಹರಾಸ್ಮೆಂಟ್ ಇರುವಂತಹ ಸೆಕ್ಷನ್ಗಳು ಯಾವುದು ಅಂತಂದ್ರೆ 294, 320, 354. ಹಾಗೆ ಮಿಸ್ಯೂಸ್ ಆಫ್ ಪವರ್, ಒಬ್ಬ ಸರ್ಕಾರಿ ಅಧಿಕಾರಿ ತನ್ನ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡ್ರೆ ಅದನ್ನ ಮಿಸ್ಯೂಸ್ ಆಫ್ ಪವರ್ ಅನ್ನುವಂತಹ ಕಾಯ್ದೆ ಅಡಿನಲ್ಲಿ ಬರ್ತದೆ. ಸೆಕ್ಷನ್ ನಂಬರ್ 219, 219. ಇದನ್ನ ನಾನು ಯಾರ್ಯಾರಿಗೆ ಕೊಡ್ತೀನಿ ಅಂತಂದ್ರೆ ಮೊದಲಿಗೆ ಹಂತ ಹಂತವಾಗಿ, ಯಾಕಂದ್ರೆ ಪ್ರೊಸೀಜರ್ ಹಿಂಗೆ ಹೇಳುತ್ತೆ. ನಾನು ಕೋರ್ಟ್ಗೆ ಹೋಗಿದ ತಕ್ಷಣನೇ ಜಡ್ಜ್ ಹೇಳ್ತಾರೆ, ಯೋ ಯಾಕಯ್ಯ ಬಂದೆ ನೀನು, ಮಾಡಕ್ ಕೆಲಸ ಇಲ್ಲದೆ, ಫಸ್ಟ್ ನೀನು ಅದನ್ನ ಕಂಪ್ಲೇಂಟ್ ಅನ್ನ ಸ್ಥಳೀಯ ಪೊಲೀಸ್ ಠಾಣೆಗೆ ಕೊಡು, ಹಿಂಗ್ ಹಿಂಗ್ ಮಾಡಿದರೆ ನಿಮ್ ಪೊಲೀಸ್ನವರು ನಿಮ್ಮ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ದೂರನ್ನು ಕೊಡು. ಪೊಲೀಸ್ನವರು ಅವರ ಹಿರಿಯ ಅಧಿಕಾರಿಗಳ ಮೇಲೆ ತಗೊಳ್ಳಲ್ಲ, ಎಂಡೋಸ್ಮೆಂಟ್ ಕೊಡಲ್ಲ, ನಾನೊಂದು ರಿಸೀವ್ಡ್ ಅಂತೂ ತಗೊಳಕ್ ಅವ್ರು ಕೊಡಲ್ಲ, ಆದ್ರೂ ಫಸ್ಟ್ ನಿಮ್ ಸ್ಟೇಷನ್ ಬಂದು ಕೊಡ್ತೀನಿ. ಸೆಕೆಂಡ್ ಆಪ್ಷನ್ ನನಗೇನು ಅಂತಂದ್ರೆ ಆನ್ಲೈನ್ ಅಲ್ಲಿ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡೋದಕ್ಕೆ ಸರ್ಕಾರದವರು ಅವಕಾಶ ಕೊಟ್ಟವ್ರೆ. ಆನ್ಲೈನ್ ಅಲ್ಲಿ ಒಂದು RPD ಕೂಡ ಮಾಡ್ಬೋದು ನಾನು, ಅದಕ್ಕೂ ಅಕ್ನಾಲಜ್ಮೆಂಟ್ ಸಿಗುತ್ತೆ, ಅದನ್ನು ತಗೊಂಡ್ ಮಾಡ್ಕೊಂತೀನಿ. SP ಅವರು ಕೊಡ್ಬೋದು, IG ಅವ್ರು ಕೊಡ್ಬೋದು, ADGP ಕೊಡ್ಬೋದು. ಓ, ನಿಮ್ ಪೊಲೀಸ್ ಇಲಾಖೆಯವರು ಪೊಲೀಸ್ನವ್ರನ್ನ ಕರುಣೆಯಿಂದನೂ ಪ್ರೀತಿಯಿಂದನೂ ಬಿಟ್ಬಿಡ್ಬೋದು, ಆಕ್ಷನ್ ತಗೊಳ್ಳಲ್ಲ. Okay, it's okay, no problem, happy, full jolly jolly ಮಾಡ್ಕೊಳ್ಳಿ. ಆಮೇಲೆ ನಾನೇನ್ ಮಾಡ್ತೀನಿ ಅಂದ್ರೆ ವಿಕಾಸಸೌಧದ ಗ್ರೌಂಡ್ ಫ್ಲೋರ್ ನಲ್ಲಿ ರೂಮ್ ನಂಬರ್ 119 ಏನೋ ಇರಬೇಕು, ಅಥವಾ ಮರ್ತಿರ್ಬೋದು. ರೂಮ್ ನಂಬರ್ ತಪ್ಪಾಗಿ ಹೇಳ್ತಂತೆ ಕೇಸ್ ಹಾಕಬೇಡಿ ಸ್ವಾಮಿ, ಸ್ವಲ್ಪ ಮರ್ತೋಗಿದ್ದೀನಿ. ಅಲ್ಲಿ ಪೊಲೀಸ್ ದೂರುಗಳ ಪ್ರಾಧಿಕಾರ ಅಂತಿದೆ. ಅದರ ಅಧ್ಯಕ್ಷರು ರಿಟೈರ್ಡ್ ಜಡ್ಜ್ ಇರ್ತಾರೆ. ಆ ಸಮಿತಿಯ ಸದಸ್ಯರು ಯಾರು ಅಂತ ಕೇಳಿದ್ರೆ ಭಯ ನಡ್ಗೋತಾರೆ. ಅಂತ ಪವರ್ಫುಲ್ ಪೋಸ್ಟ್ ಅನ್ನ ನಿಭಾಯಿಸಿ ಬಂದಂತವ್ರು ಆ ಪೊಲೀಸ್ ದೂರುಗಳ ಪ್ರಾಧಿಕಾರದಲ್ಲಿ ಇರ್ತಾರೆ. ಅವ್ರಿಗೆ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತೀನಿ ನಾನು, ಅದನ್ನು ಅಕ್ನಾಲಜ್ಮೆಂಟ್ ಮಾಡಿ ಮಡಿಕತ್ತೀನಿ. ಆ ನಂತರ ಏನ್ ಮಾಡ್ತೀನಿ ಅಂತಂದ್ರೆ ವಿಧಾನ ಪರಿಷತ್ನಲ್ಲಿ MLCಗಳದೇ ಒಂದು ಅರ್ಜಿಗಳ ಸಮಿತಿ ಅಂತಿದೆ. ಆ ಅರ್ಜಿಗಳ ಸಮಿತಿಗೆ ಹೋಗಿ, ಸ್ವಾಮಿ ನನ್ನ ರೈಟ್ ಟು ಸ್ಪೀಚ್ ಅನ್ನ ಇವರು ವೈಲೇಟ್ ಮಾಡಿದ್ರು, ನನ್ನನ್ನ ಮೆಂಟಲಿ ಹರಾಸ್ ಮಾಡಿದ್ರು, ನೀವು ಕಾರ್ಯಕ್ರಮಗಳನ್ನ ಮಾಡಿದ್ರೆ ಬಂದ್ ಮಾಡ್ತೀವಿ ನಿಮ್ ಕಾರ್ಯಕ್ರಮ ಅಂತ ಹೇಳಿದ್ರು, ಭಯೋತ್ಪಾದಕ ಸಂಘಟನೆ RSS ವಿರುದ್ಧ ಮಾತಾಡಬೇಡ ಅಂದ್ರು, ಆಯ್ತಲ್ಲ? ನಮ್ಮನ್ನ ಏನೇನೆಲ್ಲ ಎಲ್ಲದಕ್ಕೂ ವಿಡಿಯೋ ಇದೆ. ನಾನು ಒಂದೇ ಒಂದು ಪದವನ್ನು ಸುಳ್ಳಲ್ಲ. ಯಾಕಂದ್ರೆ ಅರ್ಜಿಗಳ ಸಮಿತಿಗೆ ಅರ್ಜಿ ಕೊಡುವಾಗ ತಪ್ಪಿನ ಮಾತನ್ನ, ಸುಳ್ಳು ಇನ್ಫಾರ್ಮೇಶನ್ ನಾನ್ ಕೊಟ್ರೆ ನನಗ್ ಸರಿಯಾಗಿ ಕೊಡ್ತಾರೆ ಗೂಟ. ಹಂಗಾಗಿ ನಾನು ವಿಡಿಯೋ ದಾಖಲೆಗಳನ್ನ ಇಟ್ಕೊಂಡಿದ್ದೀನಲ್ಲ, ಅದನ್ನ ಆಧರಿಸಿ ಪದ ಪದವನ್ನೂ ಬರೆದು ಅರ್ಜಿಗಳ ಸಮಿತಿಗೆ ಕೊಟ್ಟು ನಾನು ನ್ಯಾಯವನ್ನ ಕೇಳ್ತೀನಿ. ಅಲ್ಲಿ ಒಂದು ಸಾರಿ ಬಂದು ನಿಂತ್ಕೊ, ಅರ್ಜಿಗಳ ಸಮಿತಿ ಏನು ಅಂದ್ರೆ ಬಹುಶಃ ತುಂಬಾ ಜನ ಗೊತ್ತಿಲ್ಲ. ಒಂದೇ ಒಂದ್ ಸಾರಿ ಬಂದು ನಿಂತ್ಕೊಳ್ಳಿ. ಎಂತ ಉಗ್ರಪ್ಪ, ಬಳ್ಳಾರಿ MP ಇದ್ರಲ್ಲ ಉಗ್ರಪ್ಪ, ಅವರೊಂದ್ಸಲಿ ಪ್ರೆಸಿಡೆಂಟ್ ಆಗಿದ್ರು. ಅದಕ್ಕೆ ಪೊಲೀಸ್ ಆಫೀಸರ್ ಹೆಂಗ್ ನಿಲ್ಸೋರು ನೋಡ್ಬೇಕು. ಎಲ್ಲರನ್ನೂ ಅಲ್ಲ, ತಪ್ಪು ಮಾಡಿದವ್ರನ್ನ, ಕಾನೂನನ್ನ ದುರ್ಬಳಕೆ ಮಾಡ್ಕೊಂಡವ್ರನ್ನ, ರೈಟ್ ಟು ಸ್ಪೀಚ್ ಅನ್ನೋದನ್ನ ವೈಲೇಷನ್ ಮಾಡಿದವ್ರನ್ನ, ಪ್ರೈವಸಿ ಆಕ್ಟ್ ಅನ್ನ ವೈಲೇಷನ್ ಮಾಡಿದವ್ರನ್ನ, ಮೆಂಟಲಿ ಹರಾಸ್ಮೆಂಟ್ ಮಾಡಿದವ್ರನ್ನ ಹೆಂಗೆ ನಿಲ್ಲಿಸ್ತಾರೆ ಅಂತ ನಾನು ನೋಡ್ಬೇಕು. ಬಹಳ ಮಜವಾಗಿರ್ತದೆ. ಅದೆಲ್ಲ ನಾನು ನೋಡಿದ್ದೀನಿ, ಹಂಗೆಲ್ಲ ನಿಲ್ಸಿದ್ದೀನಿ, ತುಂಬಾ ಜನರನ್ನ ನಿಲ್ಸಿದ್ದೀನಿ ಹಂಗೆ. ಆಯ್ತು, ಅದಾದ್ಮೇಲೆ ಏನ್ ಮಾಡ್ಬೋದು, ನಾನು PCR ಹಾಕ್ತೀನಿ ಹೈಕೋರ್ಟ್ ಅಲ್ಲಿ. ಇಷ್ಟೆಲ್ಲಾ ಕಾನೂನು ಹೆಂಗೆ ಗೊತ್ತಾಗುತ್ತೆ ಅಂದ್ರೆ, ಸಾಹೇಬ್ರೆ, ಇನ್ಸ್ಪೆಕ್ಟರ್ ಸಾಹೇಬ್ರೆ, ಮತ್ತೆ ನನ್ನ ಮೊಬೈಲ್ ಅನ್ನ ಕಿತ್ಕೊಂಡಂತಹ ನನ್ನ ಆತ್ಮೀಯ ಪೊಲೀಸ್ ಆಫೀಸರ್ರೆ, ಬೆಳಿಗ್ಗೆ ಎದ್ರೆ ನಮ್ಗೊಂದ್ ಮಾಡಕ್ ಕ್ಯಾಮೆ ಇಲ್ಲ ಸ್ವಾಮಿ. ಬೆಳಗ್ಗೆ ಯಾವ ಆಕ್ಟ್ ಬಂತು, ಏನ್ ತಿದ್ದುಪಡಿ ಬಂತು, ಹೊಸ ಹೊಸ ಕಾಯ್ದೆಗಳು ಏನಾಯ್ತು, ಇದು ಈ ಸಮಾಜಕ್ಕೆ ಎಷ್ಟು ಪೂರಕ ಎಷ್ಟು ಮಾರಕ ಅಂತ ಏನ್ ಮಾಡಕ್ ಏನ್ ಕೆಲಸ ಇಲ್ವಲ್ಲ. ಬರೀ ಕಾನೂನನ್ನು ಓದೋದೇ ಸ್ವಾಮಿ ನಮ್ ಕೆಲಸ. ಇಟ್ಟು ತಿನ್ನೋದು ಕಾನೂನು ಓದೋದು, ಇಟ್ಟು ತಿನ್ನೋದು ಕಾನೂನು ಓದೋದು. ಅವಾಗ ಅವಾಗ ಸ್ವಲ್ಪ ಗಾಂಚಲಿ ಆದಾಗ ಹಿಂಗ್ ಬಂದ್ ನಿಂತ್ಕೊಂಡು ಹಿಂಗ್ ಮಾತಾಡೋದು ಅಷ್ಟೇ. ಸ್ವಲ್ಪ ನೀರ್ ಕೊಡಿ ನೋಡಿ, ಬಾಯಿ ಒಣಗೋಯ್ತು. ಸಾಹೇಬ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಒಳಗಡೆ ಬರ್ತದೆ. ಮತ್ತೆ ಇನ್ನೊಂದು, ನನ್ನ ನಿಜವಾದ ಭಾಷಣಕ್ಕೆ ವಿಚಾರಕ್ಕೆ ಹೋಗೋದಕ್ಕೆ ಮುಂಚೆ ಇದನ್ನು ಸ್ಪಷ್ಟಪಡಿಸ್ಬಿಡ್ತೀನಿ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ರಾಜ್ಯ ನಾಯಕನವರೆಗೂ ಕೂಡ ಕಾನೂನನ್ನ ಮೀರಿದ ಸಂದರ್ಭದಲ್ಲಿ ಒಬ್ಬ ಸಾಧಾರಣ SP ಬಂದ್ರು ಕೂಡ ತಲೆ ತಗ್ಸಿ ಕೈ ಕಟ್ಕೊಂಡು ನಿಂತ್ಕೊಂಡ್ಬಿಡ್ತೀವಿ ನಾವು. ನಾವು ಕಾನೂನನ್ನು ಮೀರಿದ್ರೆ, ಕಾನೂನನ್ನ ಗೌರವಿಸುವಂತವ್ರು ಯಾರೂ ಕೂಡ ಅಪರಾಧವನ್ನ ನಾವು ಮಾಡೋದಕ್ಕೆ ಇಚ್ಛೆ ಪಡಲ್ಲ. ಗೊತ್ತಿದ್ದೋ ಗೊತ್ತಿಲ್ಲದೋ ನಮ್ಮ ಕಡೆಯಿಂದ ತಪ್ಪಾಯ್ತು ಅಂತ ಇಟ್ಕೊಳ್ಳಿ, ನೀವು ನಮ್ಮನ್ನು ಕರೀಲೇಬೇಕಾಗಿಲ್ಲ, ನಾವೇ ಬಂದು ಸ್ಟೇಷನ್ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡ್ಬಿಡ್ತೀವಿ. ತಪ್ಪು ಮಾಡಿದ್ರೆ, ತಪ್ಪೇ ಮಾಡದೆ ನಿಮ್ಮ ಅಧಿಕಾರ ದುರ್ಬಳಕೆಯನ್ನ ನಮ್ಮ ಮೇಲೆ ಮಾಡಕ್ ಬಂದ್ರೆ ಕಾನೂನು ನಿಮಗೆ ಹೆಂಗಿದೆಯೋ ನನಗೆ ಹೆಂಗಿದೆ ಅಂತ ಕೂಡ ಇಬ್ರು ಅಲ್ಲಿ ಮಾತಾಡ್ಕೊಳ್ಳೋಣ ಗುಟ್ಗುಟ್ಟಾಗೆ ಕಿವಿ ಕಿವಿಗೆ, ಎಂತ ಕಾನೂನು ಹೆಂಗಿದೆ ಅಂತ. ನೀವು ಓ ಇಲ್ಲಿ ಬಂದು ಮಾತಾಡ್ ಹೋಗ್ಬಿಟ್ರು, ಇನ್ನು ಮುಂದೆ ಇಲ್ಲಿರುವಂತ SDPI ಹುಡುಗರಿಗೆ ನಾವು ಸರಿಯಾಗಿ ತೋರಿಸ್ತೀವಿ ಅಂತ ಏನಾದ್ರು ತಾವು ಅಧಿಕಾರ ದುರ್ಬಳಕೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರೆ ನನ್ನ ತಾಯಿ ಮೇಲೆ ಆಣೆ ಹೇಳ್ತೀನಿ, ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಒಬ್ಬೇ ಒಬ್ಬ ನನ್ನ ಕಾರ್ಯಕರ್ತರಿಗೆ ನೀವು ಅಧಿಕಾರ ದುರ್ಬಳಕೆ ಮಾಡಿ ತೊಂದರೆ ಕೊಟ್ರೆ ಆ ಬಾಬಾ ಸಾಹೇಬ್ರ ಮೇಲೆ ಪ್ರಮಾಣ, ನಿಮ್ಮನ್ನ ಆ ಅಧಿಕಾರದ ದುರ್ಬಳಕೆ ಮಾಡ್ಕೊಂಡ ತಪ್ಪಿಗಾಗಿ ಸರ್ಕಾರದ ಮುಂದೆ ನಿಲ್ಲಿಸಿ ನಿಮ್ಮನ್ನ ಏನು ಸಸ್ಪೆಂಡ್ ಮಾಡ್ತಾರ ಅಥವಾ ವಜಾ ಮಾಡ್ತಾರ, ಅದನ್ನ ಕಣ್ಣಾರೆ ನೋಡುವವರೆಗೂ ಕೂಡ ನನ್ನ ತಾಯಣೆ ನಾನು ನಿದ್ದೆ ಮಾಡಲ್ಲ. ಕಾನೂನಿನ ಶಕ್ತಿ ಅದು, ಅದು ಕಾನೂನಿನ ಶಕ್ತಿ. ಟಿಪ್ಪು ಸುಲ್ತಾನರಿಗೆ ಇಂಗ್ಲಿಷ್ನವರು ಒಂದ್ ಮಾತು ಹೇಳ್ತಾರೆ, ಯಾಕಪ್ಪ ಇಷ್ಟೆಲ್ಲ ಕಷ್ಟ, ನೀನು ಏನ್ ಸಿಗ್ತದೆ ಈ ಜನರಿಂದ, ನೀನ್ 3 ಲಕ್ಷ ದುಡ್ಡು ಕೊಡೋದು ಬೇಡ, ನಿನ್ನ ಮಕ್ಕಳನ್ನ ಒತ್ತೆ ಇಕ್ಕೋದು ಬೇಡ, ಒಂದಿಷ್ಟು ರಾಜ್ಯನೂ ನಿನಗೆ ಕೊಟ್ಬಿಡ್ತೀವಿ, ನಾವ್ ಹೇಳ್ದಂಗೆ ಕೇಳ್ಕೊಂಡಿರು ಅಂತ ಇಂಗ್ಲಿಷ್ನವ್ರು ಹೇಳೋದು. ಟಿಪ್ಪು ಸುಲ್ತಾನ್ ಏನ್ ಮಾಡ್ಬೋದು ಅಂತವ್ರಿಗೆ? ನೀವ್ ಯಾರು ಇಲ್ದರೆ ಬೇರೆ ಭಾಷೆಯಲ್ಲಿ ಹೇಳ್ತಿದ್ದೆ, ಜಾರೇ ಅಲ್ವಾ, ಮುಂದಕ್ಕೆ ಏನೋ ಪದ ಇದೆ ಇಲ್ಲಿ ಹೇಳಲ್ಲ. ಹಂಗೆ ಹೇಳದಂತಾಗ ಟಿಪ್ಪು ಸುಲ್ತಾನ್ನ ರಕ್ತ ಈ ದೇಶದ ನಮ್ಮ ನರನಾಡಿಗಳಲ್ಲಿ ಓಡಾಡ್ತಿದೆ. ಅಂತ ಟಿಪ್ಪು ಸುಲ್ತಾನ್ಗೆ ಜನ್ಮ ಕೊಟ್ಟಂತಾಗ ಹೈದರಾಲಿದೊಂದೇ ಒಂದ್ ಸಣ್ಣ ಕಥೆ ಹೇಳ್ತೀನಿ. ದಿವಾನ್ ಪೂರ್ಣಯ್ಯನ ಹತ್ರ ಮಾತಾಡ್ಬೇಕಾದ್ರೆ ಹೈದರಾಲಿ ಅವರು ಒಂದು ಮಾತು ಹೇಳ್ತಾರೆ, ಚೀಟಿ ಗಿಟಿ ಕೊಡ್ತೀರಾ ಸರ್? ಚೀಟಿ ಗಿಟಿ ಕೊಟ್ರೆ ನಮಗೂ ನಿಮ್ಗೂ ಅಷ್ಟೇ ಮಾರಾಮಾರಿ. ಇವ್ರು ಬೇಡ, ಚೀಟಿ ಕೊಟ್ರೆ ಬಿಡ್ತೀರಾ? ಹೊಟ್ಟೆ ಹಸಿತಾ ಇದೆಯಾ? ನಾನೇನ್ ತಪ್ಪಾಗಿ ಮಾತಾಡ್ತಿದ್ದೀನಾ? ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಒಂದು ಮಾತು ಹೇಳಿದ್ದೀನಿ, ಒಂದೇ ಒಂದು ಅಸಭ್ಯ ಭಾಷೆ, ಒಂದೇ ಒಂದು ಅಸಂವಿಧಾನಿಕವಾದಂತ ಭಾಷೆ, ಒಂದೇ ಒಂದು ಪ್ರೊವೋಕೇಶನ್ ಅಂದ್ರೆ ಉದ್ರೇಕಕಾರಿಯಾದಂತ ಭಾಷೆ, ಅದನ್ನೇನಾದ್ರೂ ಬಳಸಿದ್ರೆ ನೀವು ನನ್ನ ಮೇಲೆ ಕ್ರಮ ತಗೊಳ್ಬೇಕು, ಇಲ್ಲದ ನಾನೇ ಸುಮ್ಮನೆ ಇರಲ್ಲ ಅಂತ ಹೇಳಿದ್ದೀನಿ. ನನ್ನ ಮೇಲೆ ಕ್ರಮ ತಗೋಬೇಕು ಅಂದ್ರೆ ನನಗೆ ಕಾನೂನಿನ ಪ್ರಜ್ಞೆ ಮತ್ತು ಮಾತಿನ ಮೇಲೆ ಹಿಡಿತ ಎಷ್ಟಿರ್ಬೇಕು ಅಂತ ಸಾಹೇಬ್ರಿಗೆ ಅರ್ಥ ಆಗಿರ್ತದೆ. ಎಲ್ಲಿ ಬಂದೆ ಈಗ? ಕತೆ ಹೇಳುವಾಗ ಮಿಸ್ ಆಗ್ಬಿಟ್ರೆ ಹಿಂಗಾಗೋದು. ಹೈದರಾಲಿ ಪೂರ್ಣಯ್ಯನವ್ರು ನಿಲ್ಸ್ಕೊಂಡು ಹೇಳ್ತಾರೆ, ಅವ್ರಿಗೆ ಪಣಿ ಕಾಯಿಲೆ ಅಂತ ಒಂದು ಕ್ಯಾನ್ಸರ್ ಮಾದರಿ ಆದಂತ ಒಂದು ಕಾಯಿಲೆ, ಬೆನ್ನಲ್ಲಿ ಏನಾದ್ರು ಪಣಿ ಅಂತ ಏನೋ ಒಂದು ಕಾಯಿಲೆ ಅದು ಬಂದ್ಬಿಟ್ಟಿರ್ತದೆ. ಅವಾಗ ಹೇಳ್ತಾರೆ, ಪೂರ್ಣಯ್ಯನವರೇ, ಇಂಗ್ಲಿಷ್ನವರು ಚಂಗೇಶ್ ಖಾನ್ ಬಗ್ಗೆ ಕೇಳಿದ್ದೆವು ಅಂತ ಹೇಳ್ತಾರೆ, ಆದ್ರೆ ನನ್ನನ್ನು ನೋಡಿದಾಗ ಆ ಚಂಗೇಶ್ ಖಾನನ ಭೂತ ಹೈದರಾಲಿಯಲ್ಲಿ ಒಕ್ಕಿ ನಮ್ಮನ್ನ ಕಾಡ್ತಾ ಇದೆ ಅಂತ ಅಂತಿದ್ರು ಇಂಗ್ಲಿಷ್ನವರು. ಚಂಗೇಶ್ ಖಾನ್ ಎಂತ ರಕ್ತದಾಹಿ ಅಂತಂದ್ರೆ, ಚಂಗೇಶ್ ಖಾನ್ ಕಾಲಿಟ್ ಕಡೆ ಯಾರನ್ನು ಬಿಡ್ತಾ ಇರಲಿಲ್ಲ, ವಿರೋಧಿಗಳೊಬ್ಬರನ್ನು ಕೂಡ. ಅಂತ ಒಬ್ಬ ರಕ್ತ ಪಿಶಾಚಿತನ ಚಂಗೇಶ್ ಖಾನ್. ಆ ಚಂಗೇಶ್ ಖಾನ್ ಇಂಗ್ಲಿಷ್ನವ್ರು ನೋಡಿರ್ಲಿಲ್ಲ, ಆದ್ರೆ ಆ ರೀತಿಯಾದಂತಹ ಇಂಗ್ಲಿಷ್ನವರ ವಿರುದ್ಧವಾದಂತಹ ಕ್ರೌರ್ಯವನ್ನ ಹೈದರಾಲಿಯಲ್ಲಿ ಅವರು ನೋಡ್ತಾ ಇದ್ರು. ಇಂಗ್ಲಿಷ್ನವ್ರು ಗಡ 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 ನಡುಗ್ತಾ ಇದ್ರು ಹೈದರಾಲಿ ಹೆಸರು ಕೇಳಿದ್ರೆ. ಅಂತ ರಕ್ತ ಕೊಟ್ಟಿದ್ದು ಟಿಪ್ಪು ಸುಲ್ತಾನ್. ಆ ಟಿಪ್ಪು ಸುಲ್ತಾನ ನೋಡ್ತಾ ನೋಡ್ತಾ ಈ ಸಮಾಜದಲ್ಲಿ ಬೆಳೀತಾ ಬರ್ತಾ ಇರುವಂತದ್ದು ನಾವು. ಕಾನೂನನ್ನ ಪ್ರಜ್ಞೆ ಕೊಟ್ಟಿರುವಂತಹ ಬಾಬಾ ಸಾಹೇಬ್, ಈ ದೇಶದಲ್ಲಿ ರಾಜಕಾರಣ ಮಾಡೋದಕ್ಕೆ ನೀವು ಹುಟ್ಟಿದ್ದೀರಾ ಅಂತ ತೋರಿಸ್ಕೊಟ್ಟಿದ್ದು ಕಾನ್ಶಿರಾಮ್ಜಿ.
ಕಾನೂನನ್ನು ಪ್ರಜ್ಞೆ ತಗೊಂಡು ನಾವಿಲ್ಲಿ ನಿಂತಿದ್ದೀವಿ. ನೀವ್ಯಾರು ಕೂಡ ಏನು SDPI ಕಾರ್ಯಕರ್ತರಿದ್ದೀರಲ್ಲ, ಎಲ್ಲ ನನ್ನ ಸಹೋದರ, ನಮ್ಮ ಅಣ್ಣ ತಮ್ಮಂದ್ರು, ನೀವು ತಪ್ಪು ಮಾಡಿದ ದಿವಸ ಯಾರೂ ನಿಮ್ ಜೊತೆಲಿರಲ್ಲ. ಆದ್ರೆ ನೀವು ಯಾವತ್ತರೆಗೂ ಕಾನೂನುಬದ್ಧವಾಗಿ ಸರಿಗಿರ್ತೀರಿ, ಅವತ್ತರೆಗೂ ನಿಮ್ಮನ್ನ ಏನೂ ಮಾಡಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಈ ದೇಶ ನಮ್ಮಪ್ಪಂದು, ನಮ್ಮಪ್ಪಂದು. ಈ ದೇಶ ಕಾನೂನು ಕೊಟ್ಟನು ನಮ್ಮಪ್ಪನೇ, ಆಯ್ತಲ್ಲ? ದೇಶನ ಉಳಿಸೋರು, ಕೋಶಾನ ಬೆಳೆಸೋರು, ದೇಶಾನ ಉಳಿಸೋರು, ಕೋಶಾನ ಬೆಳೆಸೋರು, ಯಾರಂತ ನಿಂಗೊತ್ತಾ ಕೂಸೆ, ಯಾರಂತ ನಿಂಗೊತ್ತಾ ಕೂಸೆ. ಹಳ್ಳ್ಯಾಗೆ ಪ್ಯಾಟ್ಯಾಗೆ ಬಿಸಿಲ್ನಾಗೆ ದುಡಿಯೋರು, ಹಳ್ಳ್ಯಾಗೆ ಪ್ಯಾಟ್ಯಾಗೆ ಬಿಸಿಲ್ನಾಗೆ ದುಡಿಯೋರು, ಬಡಪಾಯಿ ಮಂದಿನೇ ಕೂಸೆ, ಬಡಪಾಯಿ ಮಂದಿನೇ ಕೂಸೆ, ಬಡಪಾಯಿ ಮಂದಿನೇ ಕೂಸೆ. ಸೌದೆನ ಒಡೆಯೋನು ಹೊರೆ ಹೊರುವ ಕೂಲಿನೋ, ಬದುಕೋಕೆ ಹುಟ್ಟವ್ರೆ ಕೂಸೆ. ತಿನ್ನೋದು ಗುಲಗಂಜಿ, ದುಡಿಯೋದು ಗಜಗಂಜಿ, ತಿನ್ನೋದು ಗುಲಗಂಜಿ, ದುಡಿಯೋದು ಗಜಗಂಜಿ, ದೇಶ ಕಟ್ಟೋರ್ ನಾವೇ ಕೂಸೆ, ಈ ದೇಶ ಕಟ್ಟೋರ್ ನಾವೇ ಕೂಸೆ, ನಮ್ಮ ಮೇಲೆ ಗಂಚಲಿ ಬ್ಯಾಡ ಕೂಸೆ. ಇದು.